ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಬೆಳಗ್ಗೆ ಅಂದರೆ ಬೆಳಗ್ಗೆನಿಲ್ಲ, ಒಂಬತ್ತು ಗಂಟೆ ಆಯಿತು ಅಂದ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome Tulaja blog channel. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನೆಲ್ಲ ಇರುತ್ತೆ ಇವತ್ತಿನ ಬ್ಲಾಗಲ್ಲಿ ಅಂತ ನಿಮ್ಗೆ ತೋರಿಸ್ತೀನಿ. ಇವತ್ತು ನಾನು ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಬೆಂಗಳೂರಿಗೆ ಹೋಗೋಕ್ಕೆ ಏನೆಲ್ಲ ರೆಡಿ ಮಾಡ್ತಾಯಿದ್ದೀನಿ, ನಾನು ಏನೆಲ್ಲ ಮಾಡ್ಕೊತಾ ಇದ್ದೀನಿ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬಂದು ಮೂರು ನಾಲ್ಕು ದಿವಸ ಇದ್ವಿ, ಹಬ್ಬ ಆಯಿತು. ಇನ್ನೇನು ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗೋದು. ಊರಿಂದ ಊರಿಗೆ ಬಸ್ಸಲ್ಲಿ ಓಡಾಡೋದಂದರೆ ತುಂಬ ಕಷ್ಟ. ಈ ಹಬ್ಬಗಳಲ್ಲಿ ಟೈಮಲ್ಲಿ, ಹಬ್ಬದ ಟೈಮಲ್ಲಂತೂ ಹೋಗೋಕ್ಕೆ ಇನ್ನೂ ಬೇಜಾರು. ಯಾಕಂದರೆ ಜನ ಜಾಸ್ತಿ ಇರ್ತಾರೆ, ಬಸ್ಸಲ್ಲಿ ಸೀಟ್ ಸಿಗೋಲ್ಲ, ನೈಟ್ ಫುಲ್ ಹೋಗಬೇಕು, ತುಂಬ ಬೇಜಾರಾಗುತ್ತೆ. ಆದರೆ ಏನು ಮಾಡೋದು, ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಓಕೆ, ಹೋಗೋಣಂತ. ನಾನೇನೆಲ್ಲ ಊರಿಗೆ ತೊಗೊಂಡು ಹೋಗ್ತಾಯಿದ್ದೀನಿ, ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇವಾಗೇನು ರೆಡಿ ಮಾಡಿಟ್ಟಿದ್ದೀನಿ ಅಂದರೆ, ನಮ್ಮ ಅತ್ತೆ ರೆಡಿ ಮಾಡಿಟ್ಟಿರೋದು ಇದು ಕಡಲೆ ಬೀಜ, ಅಂದರೆ ಶೇಂಗದ ಕಾಳು, ಶೇಂಗದ ಕಾಳು ಮತ್ತು ಅಲಸಂದಿ ಕಾಳು, ಮೆಟ್ಗಿ ಕಾಳು. ಇದು ಬಂದುಬಿಟ್ಟು ಖಾರ. ಇದರಲ್ಲಿ ಇಬ್ಬರು ಪಾರ್ಟ್ನರ್ ಆಗಬೇಕು ನಾವು. ಅಂದರೆ ನಮ್ಮ ನಾದಿನಿ ಮಗ ಇದ್ದಾರೆ ಅಲ್ಲೇ, ಅವ್ರಿಗೆ ಅರ್ಧ ಕೊಟ್ಟು ನಾನು ಅರ್ಧ ತೊಗೋಬೇಕು. ಹಾಗೆ ಇವಾಗ ಸದ್ಯಕ್ಕೆ ಇದು ರೆಡಿ ಮಾಡಿಟ್ಟು ಜೋಳದ ಹಿಟ್ಟು ಬಿಸ್ಕೊಂಬಂದ್ರೆ ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡು ಹೋದ್ರೆ ನಮಗೆ ಯಾವಾಗ ರೊಟ್ಟಿ ಮಾಡಿಕೊಂಡು ಉಣ್ಣಕ್ಕಾಗ್ತದೆ ಅಂತ ಹೇಳ್ಬಿಟ್ಟು ಹೊಲಿಗೆ ಸಪ್ಪಳ ಮತ್ತೆ ಚಾಲು ಆಯಿತು. ಯಾಕಂದರೆ ಇವತ್ತು ಮೂರು ದಿವ್ಸದ ಕಾರ್ಯ ಮಾಡ್ತಾರಲ್ವ, ಅದಕ್ಕೆ ಮೂರು ದಿವ್ಸದ ಕಾರ್ಯಕ್ಕೆ ಮತ್ತೆ ಹಗಲಿ ಹಲ್ಗೆ ತೊಗೊಂಬಂದರು. ಮೂರು ದಿವ್ಸದ ಕಾರ್ಯ, ಹತ್ತು ದಿನದ ಕಾರ್ಯ ಅಂತ ಇನ್ನೂ ಎರಡು ಇರ್ತವೆ. ಇವತ್ತೊಂದು ಮುಗಿಯುತ್ತೆ, ಮತ್ತೆ ಹತ್ತು ದಿನದ ಕಾರ್ಯ ಒಂದು ಒಂದು ನಿಮಿಷ.
ಈಗ ಬಂದರು ನೋಡಿ, ಇದು ಮೂರು ದಿನದ ಕಾರ್ಯ ಮಾಡೋಕ್ಕೆ ಇವರೇ ದೇವ್ರು ಬರೋ ಮುತ್ತೆ, ಇವ್ರ ಮೈ ಮೇಲೆ ದೇವ್ರು ಬರೋದು. ಇವತ್ತು ಮೂರು ದಿನದ ಕಾರ್ಯ ಮಾಡ್ತಾರೆ. ಮೂರು ದಿನದ ಕಾರ್ಯ ಅಂದರೆ ಇಲ್ಲಿ ಬಂದುಬಿಟ್ಟು ನೈವೇದ್ಯ ಹಾಕ್ಕೊಂಡು ಮತ್ತೆ ಇವತ್ತು ನೈವೇದ್ಯ ಹಾಕ್ತಾರೆ. ನೈವೇದ್ಯ ಹಾಕೊಂಡ್ಬಿಟ್ಟು ಎಲ್ಲ ಜನ ಮತ್ತೆ ಸೇರಿಕೊಂಡು ಇದು ತೊಗೊಂಬರ್ತಾರೆ. ಏನಪ್ಪ ಅಂದರೆ ಅಜ್ವಾನ ತೊಗೊಂಬರ್ತಾರೆ. ಎಲ್ಲರೂ ಅಜ್ವಾನ ತೊಗೊಂಬಂದು ಅಲ್ಲಿ ಕುಣಿ ಮುಂದೆ ಇಡ್ತಾರೆ. ಇದು ಅಗ್ಗಿ ತುಳಿದಿರೋ ಕುಣಿ ಅಲ್ವಾ, ಅದ್ರ ಮುಂದೆ ಇಟ್ಬಿಟ್ಟು ಎಲ್ಲರೂ ಏನಂದರೆ ಅವರು ಮುತ್ತೆ ಇದ್ದಾರಲ್ಲ, ಅದರಲ್ಲಿ ಆಧಾರ್ನ ಹಾಕ್ತಾರೆ. ಅಜ್ವಾನ್ ಏನು ಚೀಟ್ ಕೊಟ್ಟಿರ್ತಾರಲ್ಲ ಇವರು, ಅದರಲ್ಲಿ ಎಲ್ಲರಿಗೂ ಆಧಾರ್ ಹಾಕಿ ಕೊಡ್ತಾರೆ. ಅದು ಏನಂದರೆ ಯಾವಾಗಾದರೂ ಹೊಟ್ಟೆ ನೋವು ಬಂದಾಗ ಏನಾದರೂ ಹುಷಾರಿಲ್ಲ ಅಂದರೆ ಸ್ವಲ್ಪ ತಿಂದರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ, ಇವತ್ತಿನ ದಿವಸ ಎಲ್ಲರೂ ಅಜ್ವಾನ ಮಂತ್ರಿಸ್ಕೊಂಡು ಇಸ್ಕೊಂಡು ಹೋಗ್ತಾರೆ. ಪ್ರತಿಯೊಬ್ಬರು ಕೂಡ ಯಾರೂ ಮಿಸ್ ಮಾಡಲ್ಲ. ಮನೆಗೆ ಒಬ್ಬೊಬ್ಬರು ಬಂದು ಮೂರು ದಿನದ ಕಾರ್ಯದ ದಿವಸ ಈ ರೀತಿ ಅಜ್ವಾನನ ಮಂತ್ರಿಸ್ಕೊಂಡು ಇಸ್ಕೊಂಡು ಹೋಗ್ತಾರೆ. ಇಲ್ಲಿ ನಿಂತಿದ್ದಾರಲ್ಲ ಮುತ್ತೆ ಅವರೇ ಆಧಾರ ಹಾಕ್ತಾ ಇದ್ದಾರೆ, ನೀವು ನೋಡ್ತಾ ಇರಬೇಕು. ಇಲ್ಲಿ ಹಾಕ್ತಾ ಇದ್ದಾರಲ್ಲ ಅವರೇ ದೇವ್ರು ಬರೋ ಮುತ್ತೆ. ಅವ್ರ ಮೈ ಮೇಲೆ ದೇವ್ರು ಬರೋದು, ಅವರೇ ಕೂಡ ಅಗ್ಗಿ ತುಳಿಯೋದು. ಮೊನ್ನೆ ಎಲ್ಲ ನೀವು ವಿಡಿಯೋದಲ್ಲಿ ನೋಡಿರ್ಬೋದು ಅಗ್ಗಿ ತುಳಿಯೋದು, ಅವರೇ ಅಗ್ಗಿ ತುಳಿಯೋದು. ತುಂಬ ಪವರ್ಫುಲ್ ದೇವರು ಇದು. ದೇವ ಮಸೂತಿ ಬಂದ್ಬಿಟ್ಟು ನಾವು ಊರು ಅಗಸಿಯಲ್ಲೇ ಇರೋದು. ತುಂಬ ಅಂದರೆ ತುಂಬ ಒಳ್ಳೆಯದು ಅಜ್ವಾನ. ಏನಂದರೆ ಒಂದು ವರ್ಷದವರೆಗೂ ಇಟ್ಕೊತಾರೆ ಇದನ್ನು. ಒಂದು ವರ್ಷದವರೆಗೂ ಇಟ್ಕೊಂಡು ಮತ್ತೆ ಏನಾದರೂ ಖಾಲಿ ಆಗುತ್ತೆ ಅಂದರೆ ಮತ್ತೆ ಸ್ವಲ್ಪ ಇಟ್ಕೊಂಡು ಅದರಲ್ಲೇ ಅಂಗಡಿಯಿಂದ ಮತ್ತೆ ತೊಗೊಂಬಂದು ಸೇರಿಸ್ಕೊಂಡು ಒಂದು ವರ್ಷದವರೆಗೂ ಯೂಸ್ ಮಾಡ್ಕೊತಾರೆ. ಹೊಟ್ಟೆ ನೋವೆಲ್ಲ ಬಂದಾಗ ಈ ಥರ ಅಜ್ವಾನ ತಿಂದರೆ ಬೇಗ ಕಮ್ಮಿ ಆಗುತ್ತೆ. ಹಾಗಾಗಿ ಎಲ್ಲರೂ ನಂಬಿಕೆ ನಂಬಿಕೆ ಕೂಡ ಹಾಗೆ ಅದೇ ಸತ್ಯ ಊರಲ್ಲಿ. ನಾವು ಕೂಡ ನೋಡಿ ಎರಡು ಚೀಟು ತೊಗೊಂಡಿದ್ವಿ, ಅದನ್ನೇ ತೊಗೊಂಬಂದು ಆಧಾರ ಹಾಕಿ ಕೊಟ್ಟಿದ್ರೆಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡು ದೇವರು ವಾಪಸ್ ಮನೆಗೆ ಹೋಗ್ತಾ ಇದ್ದಾರೆ. ದೇವರು ವಾಪಸ್ ಹೋದ್ಮೇಲೆ ನನ್ನ ಕೆಲಸನ ಮತ್ತು ನಾನು ಊರಿಗೆ ಬೆಂಗ್ಳೂರಿಗೆ ಹೋಗ್ಬೇಕಲ್ಲ, ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಖಾರ ಹಿಂಡಿಗೆ ಅಂತ ಖಾರ ಹುರಿಯೋದು ಎಲ್ಲ ಕೆಲಸ ಇತ್ತು.
ಇವು
ಅಂತ ಇವು ನಿಮ್ಮ ಕಡೆ ಏನು ಹೇಳ್ತಾರೆ ಗೊತ್ತಿಲ್ಲ, ನಮ್ಗೆ ಕಾರಳ ಹೇಳ್ತಾರ. ಕಾರಳದು ಇದು ಕಾರಳ ಹಿಂಡಿ ಕುಟ್ಟಾಕ ಹಿಂಡಿ ಭಾಳ ಚಂದ ಆಗ್ತದೆ ಅಂದ್ರೆ ಖಾರ ಆತು. ಇದು ಚಟ್ನಿ ಪುಡಿ ಮಾಡ್ತೀವಲ್ಲ, ಏನಪ್ಪ ಅಂದ್ರೆ ಶೇಂಗದ ಕಾಳಿನ ಚಟ್ನಿ ಪುಡಿ, ಕಡಲೆ ಬೀಜ ಚಟ್ನಿ ಪುಡಿ ಮಾಡ್ತೀವಲ್ಲ, ಅದೇ ರೀತಿ ಇದು ಚಟ್ನಿ ಪುಡಿ ಮಾಡ್ತೀವ್ರಿ ಇದನ್ನು. ಇದು ಮತ್ತು ಮೊಸರು, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಆಗಲಿ ಕಟ್ಟಿವು ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದೆ ಊಟ ಇದು. ಹ್ಞೂ ಚಂದಾಗಿ ಹುರಿದು ಕುಟ್ಬೇಕ್ರಿ ಇದು. ಆದ್ರೆ ಕುಟ್ಟೋದು ಭಾಳ ಐತಿ ಇದು. ಫಸ್ಟ ಚಂದ ಹ್ಞೂ ಚಂದಾಗಿ ಹುರ್ಕೊಳ್ಳೋಣ್ರಿ.
ಒಳಗ ಹಾಕಿರ್ತಾರಲ್ಲ.
ನಮ್ಗೆ ಬೆಂಗ್ಳೂರಾಗ ಸಿಗ್ತಾವೆ ಖರೆ, ಮಿಕ್ಸಿಗೆ ಹಾಕಿದ್ರೆ ಒಟ್ಟು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ನಮ್ಗೆ ಮಾಡೋಕ್ಕೂ ಬೇಸರ, ತಿನ್ನೋಕ್ಕೂ ಬೇಸರ. ಅದು ಒಳ್ಳ ಕುಟ್ಟಿದ್ರೆ ಭಾಳ ಟೇಸ್ಟ್ ಇರ್ತೈತಿ, ಇದು ರುಚಿ ಭಾಳ ಬರ್ತದೆ.
ಇವ್ ಯಾಕೆ ಉರಿಬೇಕಮ್ಮ?
ಇವು ಯಾಕೆ ಹುರಿಬೇಕಂದ್ರೆ ಹುರಿದೇ ಕುಟ್ಟಬೇಕು, ಅಂದ್ರೆ ಇದ್ರ ರುಚಿ ಬರ್ತದೆ. ಹಸಿ ಕುಟ್ಟಬಾರ್ದು. ಇದು ಅಗಸಿ ಅಗಸಿ ಹಿಂಡಿನೂ ಮಾಡ್ತಾರೆ.
ಹೋಯ್.
ಅಗಸಿ ಹಿಂಡಿ ಇಲ್ಲ ಇಲ್ಲಿ, ಇಲ್ಲ ಅಗಸಿ ಇಲ್ಲ ಮನ್ಯಾಗ, ಹಾಗಾಗಿ ಬರೀ ಖಾರ ಹಿಂಡಿ ಮತ್ತು ಶೇಂಗದ ಹಿಂಡಿ ನಾವು ಇವತ್ತು ಕುಟ್ತೀವಿ.
ಮಮ್ಮಿ,
ಹಾಂ, ಮುಂದಕ್ಕೆ ಹೇಳು.
ಐದು ಬಣ್ಣ
ಎಲ್ಲಿಗೆ?
ಮಂಗಳೂರಿಗೆ.
ಭಾಗ್ಯ ಅವ್ರ ಆಯಿಗೆ ಬೆಂಗಳೂರಿಗೆ ಕರ್ಯಾಕತ್ತಾಳ, ಅವ್ರ ಆಯಿ ಬರಲ್ಲ ಒಲ್ಲೆ ಅನ್ನಕತ್ತಾಳ ಅವ್ರ ಆಯಿ.
ಹ್ಮ್.
ಏನು ಮಾಡ್ಬೇಕು ಹೇಳಿ
ನಾ ಏನಿಲ್ಲ, ಕಾಲು ಕಟ್ಟಿ ಚೀಲ ಹಾಕೊಂಡು
ನೋಡಲ್ಲಿ ಅವ್ರ ಆಯಿ ಕಾಲು ಕಟ್ಟು ಚೀಲ ಹಾಕೊಂಡು ಹೋತಾಳ ಬೆಂಗಳೂರಿಗೆ. ನೀವು ಯಾರೇ ಮಾಡ್ರಿ ನಂಗೆ.
ನಾ ಹಂಗೆ ಮಾಡ್ತು ಮತ್ತೆ ಬರಲ್ಲ
ಇದು ಹುರಿದಿದ್ದು ಹೆಂಗೆ ಗೊತ್ತಾತವ ಅಂದ್ರೆ ನಿಮಗೆ, ಇದು ಸಿಡಿತಾವ, ಬೆಳ್ಳಗೆ ಬರ್ತಾವ.
ಬಿಳಿ ಆತಾವ,
ಇದು ಪಾಪ್ಕಾರ್ನ್ ಎಲ್ಲ ಬರ್ತಾವಲ್ಲ ನಿಮಗೆ ಸಿಡೋದು, ಆ ಥರ ಒಂಥರ ವೈಟ್ ವೈಟ್ ಬರ್ತೈತಿ.
ಪಡ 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 ಪಡ.
ಅವಾಗ ಇದು ಹುರಿದಿದೆ ಅಂತ ನಮ್ಗೆ ಅರ್ಥ.
ಅಲ್ಲಿ ಪೂರಾ ಕಾಣಿಸ್ಲಿಲ್ಲ ಬೆಳ್ಳಗ್.
ಆದ್ರೆ ಉರಿ ಸಣ್ಣ ಇಟ್ಕೊಂಡು ಹುರಿಬೇಕ್ರಿ ಇದು. ಭಾಳ ಜೋರು ಇಟ್ಕೊಂಡ್ಬಿಟ್ರೆ ಹೊತ್ತು ಹೋತಾವು. ನಾ ಕ್ಲೀನ್ ಮಾಡ್ಬೇಕು, ಕ್ಲೀನ್ ಮಾಡಿಲ್ಲ.
ಹುರಿದು ಕ್ಲೀನ್ ಮಾಡ್ತಾರೆ.
ಹ್ಞೂ ಹುರಿದ್ಬಿಟ್ಟು ಕ್ಲೀನ್ ಮಾಡ್ಬೇಕಂತ ಹೇಳಿದ್ರು ನಮ್ಮ ಅತ್ತೆ. ಹಾಗಾಗಿ ನಾನಿಲ್ಲಿ ಹುರಿಯಾಕತ್ತೀನಿ ಫಸ್ಟ್.
ಅತ್ತೆ ಅತ್ತೆ ಎಲ್ಲ ಅಲ್ಲ.
ಹತ್ತಿ ಹತ್ತಿ ಸ್ವಾಗತಿನ ದೊಡ್ಡ ಅಂತಾರೆ ನನ್ನತ್ತಿ. ಸಾಂಗ್ ಕೇಳಿದ್ದು.
ಕೇಳಿದ ಅಯ್ಯ ಅಯ್ಯ ಸಾಕಯ್ಯ ಮೊದಲೇ ಬರೋದು.
ಹ್ಞೂ ಮಳೆ ಬರಾಕತ್ತೈತಿ ನೋಡ್ರಿ ನಾ. ಸಣ್ಣ ಮಳೆ ಬರ್ತೈತೆ ಅವಾಗ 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 ನೆನಪಾದಾಗ ಎರಡೆರಡು ಹನಿ ಉದುರ್ತದ.
ಚಟ ಪಟ ಚಟ
ಚಟಾಪಟ ಚಟಪಟ ಹುರಿದು ನೋಡ್ರಿ.
ಇಸುಮಂತ ಮನಿ ಹೊಂಟ.
ಹ್ಞೂ ಹಾಂ ಇಲ್ಲಿ ನೋಡ್ರಿ ಕಾಣಕತ್ತಿ ನಿಮ್ಗೆ. ಹಾಂ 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 ಇಲ್ಲ ಆಗ್ಯಾನ್ರಿ. ಈ ಥರ ಒಂದೊಂದು ಬೆಳ ಬೆಳಗಾತಾವ.
ಹೇ ಪಾಪಕರ್ಣ ಯಾವಲ್ರಿ
ಹ್ಞೂ ಹಾಗೆ ಇವು ಈಗ ಕಂಪ್ಲೀಟಾಗಿ ಹುರಿದವು
ಅಮ್ಮ, ಜಾಸ್ತಿ ಹೊತ್ತು ಹುರ್ದು ಅಂದ್ರೆ
ನೋಡ್ರಿ. ಇವಾಗ ಮರ್ದ ಹಾಕಿದ್ದು ಕ್ಲೀನ್ ಮಾಡ್ಕೋತಾರ. ಹಾಂ ಏನು ನಾವಲ್ವಾ ಒಲೆ ತಿನ್ರಿ ಅಯ್ಯಮ್ಮ ಇಬ್ರು ಕೂಡ. ಈಗ ಶೇಂಗಾ ಹುರಿತೀನಿ ರೀ, ಚಂದಾಗೆ ಶೇಂಗಾ ಹುರ್ಕೋತೀನಿ. ಇವತ್ತೆಲ್ಲ ಹಿಂಡಿ ಕುಟ್ಟಾಕತ್ ಶೇಂಗಾದ ಹಿಂಡಿ. ನಮ್ಗೆ ಒಳ್ಳ ಕುಟ್ಟಿದ್ರೆ ರುಚಿ ಆಗ್ತದೆ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಕುಟ್ಕೊಂಡು ಹೋಗ್ತೀನಿ ನಾ ಹೋಗೋ ಟೈಮ್ದಾಗ. ಚಂದಾಗಿ ಹುರಿತೀನಿ ರೀ.
ಶೇಂಗಾ ಮತ್ತು ಕಾರಾಳ ಹುರಿದು ನಮ್ಮ ಅತ್ತೆಗೆ ಕೊಟ್ಟಿದ್ದೆ ನಾನು. ಅವರು ಹಿಂಡಿ ಕುಟ್ಟಾಕತ್ತಿದ್ರೆ ನಾ ಹಾಗೆ ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡಿ ಒಂದು ನಲ್ವತ್ತು ರೊಟ್ಟಿ ಅದು ಒಂದು ಸ್ವಲ್ಪ ಗಾಳಿಗೆ ಹಾರಾಕಿದೆ, ಹಾಗೆ ಕಟ್ಕೊಂಡು ಹೋದ್ರು ಬೂರ್ಸ್ ಬರ್ತಾವಂತೇಳಿ. ಹಾಗಾಗಿ ಇವು ಸ್ವಲ್ಪ ಹೊತ್ತು ಗಾಳಿಗೆ ಹಾಕಿದ್ದೆ, ಕಟಿ ಆಗ್ಯಾವ ಈಗ. ಅವನ್ನೀಗ ಎತ್ತಿಟ್ಕೋತೀನಿ. ಹಿಂಗೆ ತೆಳ್ಳಗೆ ಮಾಡ್ಬೇಕ್ರಿ. ಈ ಥರ ತೆಳ್ಳಗೆ ಮಾಡಿದ್ರೆ ಏನಾಗ್ತಂದ್ರೆ ಒಂದು ತಿಂಗ್ಳವರೆಗೂ ಇಟ್ಕೊಂಡು ತಿಂದರೂ ರೊಟ್ಟಿ ಏನೂ ಆಗೋದಿಲ್ಲ. ಅದಕ್ಕೆ ಸಿದ್ಧಾರ್ಥ ಕಟ್ಲಿಕ್ಕೆ ಬೇಕಂತ ಹೇಳ್ಬಿಟ್ಟು ನಾ ತೆಳ್ಳಗೆ ಮಾಡಿದ್ದೆ. ಇವನ್ನೆಲ್ಲ ಒಂದು ನಲ್ವತ್ತು ರೊಟ್ಟಿ ಆಗ್ಯಾವು, ಎತ್ತಿ ಇಡಬೇಕು. ಇವು ಎತ್ತಿ ಕಟ್ಟಿಟ್ಕೋಬೇಕು. ಮತ್ತು ಅವ್ನಿಗೆ ಹೋಗೋಕ್ಕೆಲ್ಲ ರೆಡಿ ಆಗಕತ್ತಾವು. ಇದು ರೊಟ್ಟಿದು ಮುಗೀತೀಗ.
ನೋಡ್ರಿ, ಇಲ್ಲಿ ನಾವು ಊರಿಗೆ ಹೊಂಟಿದೇವಲ್ಲ, ಅದ್ರ ಸಂಬಂಧ ನಮ್ಮ ಹಿಟ್ಟ, ಖಾರದ ಹಿಂಡಿ, ಶೇಂಗಾದ ಹಿಂಡಿ, ಬದ್ನಿಕಾಯಿ ಮತ್ತು ಚೌಳಿಕಾಯಿ, ಶೇಂಗಾ ಎಲ್ಲ ಕಟ್ ಕಳ್ಸ್ಯಾರ್ರಿ.
ಮತ್ತು ಮಮ್ಮಿ ಏನು ಮಾಡ್ಲಿಕತ್ತಾರ ನೋಡ್ಕೊಂಬರಂಬರ್ರಿ. ಇಲ್ಲಿ ನೋಡ್ರಿ ಆಯಿ ಹೊಳ್ಳಿ, ಅಲ್ಲಿ ನೋಡ್ರಿ ನಮ್ಮ ಆಯಿ ಜೋಳ ಕೆರ್ಲಿಕತ್ತಾಳ. ಒಟ್ಟು ಹಿಟ್ಟು ಮಾಡಿಸ್ಕೊಂಡ್ ಬಂದಿದ್ದು ನಮಗೆ ಆಯ್ತ್ರಿ, ಅವ್ರಿಗೆ ಬೇಕಲ್ರಿ ಅದಕ್ಕಲ್ಲೇ. ಹ್ಞೂ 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 ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ಸಿಮೆಂಟ್ ಕಲಸ್ಲಿಕತ್ತಾರ. ಏನ್ ಮಾಡ್ಲಿಕ್ಕಮ್ಮ?
ಮ್ಯಾಳಿ ಮೇಲೆ ಹಾಕ್ಲಕ್ಕ.
ಏನು?
ಮ್ಯಾಳಿ ಮೇಲೆ ಹಾಕಕ್ಕ.
ಮೇನ್ ಮ್ಯಾಳೆ ಮೇಲ
ಸೋರಕತ್ತದ ಮ್ಯಾಳಿಗೆ.
ಹ್ಮ್ ಕೈಗೆ ಯಾಕೆ ಬಂಗಡಿ ಕಟ್ಕೊಂಡ್ರಿ?
ಈಗೆಲ್ಲ ಸಿಮೆಂಟ್ ಆಗ್ಬಿಡ್ತದ, ಕೈ ಎಲ್ಲ ಬೂರ್ಸ್ ಬೂರ್ಸ್ ಆಗ್ಬಿಡ್ತಾವ, ಹೋಗುದಿಲ್ಲ ನೋಡಿ ಹೆಂಗ ಆಗತ್ತೆ.
ನಂದು ಹೋಯ್ತಪ್ಪ ಕಲಿ ಕಂಡ್ಕೊಂಡಿದ್ದು. ಕಲ್ ಕರೆಕ್ಟು.
ಹ್ಮ್.
ಮಂಗಳ ಸೂತ್ರ. ಆ ಕವರ್ ಬಿಚ್ಚಿ ಏನ್ ಮಾಡ್ಲಿಕತ್ತೀರಿ? ಆಮ
ಸಿಮೆಂಟ್ ವರ್ಸಾಗತ್ತೀನಿ.
ಕವರ್ ಬಿಚ್ಚಬಾರ್ದಂದ್ರಿ.
ಅದ್ ಕೈ ಎಲ್ಲ ಆಗೈತಿ ನೋಡಗ, ಕವರ್ ಹಾಕೊಂಡ್ರ ಕೈ ಎಲ್ಲ ಮುಳುಗ್ಯಾವ.
ನಂದೇನೂ ಆಗಿಲ್ಲ, ಸಿಮೆಂಟ್ ಹಾಕಿದ್ದ. ಬರ್ಲಿ ನೋಡ್ರಿ ಅಲ್ಲಿ ಸರ್ಕಸ. ಹೇ ಬರ್.
ಇದು ಅಂಗಡಿ ಮ್ಯಾಳ್ಗಿರಿ ನಮ್ದು. ಯಾಕಂದ್ರೆ ಸೀಳೈತಿ ಸ್ವಲ್ಪ, ಅಲ್ಲಿ ಅಲ್ಲಿ ಬಿರುಕು ಬಿಟ್ಟದ. ಬಿರುಕು ಬಿಟ್ಟದಿಂದ ಮಳೆ ಅದು ಬಂದಾಗ ಏನು ಮಾಡಾಕತ್ತೈತಿ, ನೀರೆಲ್ಲ ಒಳಗೆ ಬರಾಕತ್ತಾವು. ಹಾಗಾಗಿ ಸ್ವಲ್ಪ ಸಿಮೆಂಟ್ ಕಲಸಿ ಹಾಕಿದ್ರಾಯ್ತು ಅಂಥೇಳಿ ಸಿಮೆಂಟ್ ಹಾಕಕತ್ತೀನಿ. ಸಿಮೆಂಟಿಗೆ ಫಸ್ಟ್ ಕವರ್ ಹಾಕೊಂಡಿದ್ದೆ, ಯಾಕಂದ್ರೆ ಅದು ಗುಳ್ಳಿ ಬರ್ತಾವೆ ಕೈಗೆ. ಕೆಲವೊಬ್ರಿಗೆ ಆಗಿ ಬಂದಿಲ್ಲ ಅಂದ್ರೆ ಕೈಗೆ ಗುಳ್ಳಿ ಬರ್ತಾವೆ. ಅದ್ರ ಸಲಿಂದ ಕವರ್ ಹಾಕ್ಕೊಂಡೆ, ಅದು ಕವರ್ ನಿಲ್ಲಿಲ್ಲ. ಹಾಗಾಗಿ ಮತ್ತೆ ಬಿಚ್ಚಿ ಕೈಲೇನೆ ಹಾಕ್ಲಿಕತ್ತೀನಿ. ಗೊತ್ತಿಲ್ಲ ಗುಳ್ಳಿ ಬರ್ತಾವೋ ಏನಿಲ್ಲ ಅಂತ. ಮಾಡಿ ಬೇರೆ ಆಗೈತಿ, ಮಳೆ ಬರ್ತದೆ ಏನಿಲ್ಲ ಗೊತ್ತಿಲ್ಲ. ಮಳೆ ಬಂದ್ರೆ ಸಿಮೆಂಟ್ ಹಾಕಿದ್ದು ವೇಸ್ಟ್ ಆಗಿಬಿಡ್ತೈತಿ. ಯಾಕಂದ್ರೆ ಒಂದು ಎರಡು ಅವರ್ ಅದು ಗಾಳಿಗೆ ಆರಬೇಕು, ಅವಾಗ ಅದು ಹಿಡ್ಕೊಳ್ತದ. ಮತ್ತು ಮಳೆ ಬಂದ್ರೂ ನಡಿತೈತೆ ಆಮೇಲೆ. ಈ ರೀತಿ ಕೆಲಸ ಏನಾದರೂ ಊರಲ್ಲಿದ್ದರೆ ಒಂದೊಂದು ಕೆಲಸ ಆತವು. ನಾವು ಮನೆ ಬಿಟ್ಟು ಬ ಬೆಂಗ್ಳೂರಾಗ ಹೋಗ್ತೀವಿ, ಏನು ಮಾಡೋದು, ಹೋದಾಗ ಒಂದೊಂದು ಏನಾರು ಮಾಡಿ ಬರೋದು. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಲ್ವಾ. ಹಾಗಾಗಿ ಇದಿಟ್ಟೆಲ್ಲ ಸಿಮೆಂಟ್ ಹಾಕಿ ಮತ್ತು ಬಸ್ ಟೈಮ್ ಅಷ್ಟರಲ್ಲೇ ಮತ್ತೆಲ್ಲ ರೆಡಿ ಆಗಬೇಕು. ನೋಡ್ರಿ ಇಲ್ಲೆಲ್ಲ ಹೆಂಗೆ ಬಿರುಕು ಬಿಟ್ಟೈತಿ, ಇಲ್ಲೆಲ್ಲ ಸೀಳೈತಿ ಪೂರ್ತಿ. ಅದು ಎಲ್ಲೆಲ್ಲಿ ಬಿರುಕು ಬಿಟ್ಟೈತಿ ಎಲ್ಲ ಕಡೆ ಹಾಕಬೇಕು. ಇಲ್ಲಾಂದ್ರೆ ಮತ್ತೆ ಮಳೆ ಬತ್ತ ಮತ್ತೆ ಸೋರ್ತೈತೆ. ಆಯಿ ಒಬ್ಬಾಕಿನೇ ಇರ್ತಾಳಲ್ಲ ಮನ್ಯಾಗ, ಅವರಿಗೆ ಮತ್ತೆ ಮಳೆ ಬತ್ತಂದು ಸುಧಾರಿಸೋದಿಲ್ಲ, ಏನು ಮಾಡೋದಂತ. ಅದ್ರ ಮ್ಯಾಲೆ ನೋಡ್ರಲ್ಲ ಹೆಂಗೆ ಬಂದೇನ, ಆ ರೀತಿ ಬರ್ಬೇಕಾಗ್ತದೆ. ಹಂಗೆ ಬಂದವ್ರಿಗೆ ಮ್ಯಾಲೆ ಸಿಮೆಂಟ್ ಹಾಕಕ್ಕೆ ಆಗೋದಿಲ್ಲ. ಅವರೆಲ್ಲ ಮಾಡ್ಯಾನ ಅಂತಾರೆ ಖರೆ, ಆದ್ರೆ ಈಗ ವಯಸ್ಸಾಗೈತಿ ಪಾಪ, ಎಲ್ಲೆಲ್ಲಿ ಬಿದ್ದು ಏನಾರು ಮಾಡ್ಕೊಂಡು ಕೂತ್ರೆ ಏನು ಮಾಡ್ತಾರೆ ನಮ್ಗೆ ಗಾಬರಿ ಆಕೈತಿ. ಏನಾದರೂ ಕೆಲಸ ಮಾಡ್ತಾರೆ, ನಮ್ಮಂಥವ್ರಿಗೆ ಮಾಡೋಕೆ ಆಗೋದಿಲ್ಲ ಖರೆ. ಆದರೂ ಅವ್ರಿಗೆ ನಮ್ಮ ಅತ್ತಿಗೆ ನೋಡಿರ್ಬೇಕು ನೀವು, ನೋಡಿಲ್ಲ ಅಂದ್ರೆ ಹಿಂದಿನ ವಿಡಿಯೋದಾಗ ಅದಾರ ನೋಡ್ರಿ. ಅಷ್ಟು ವಯಸ್ಸಾಗೈತೆ ಅಂದ್ರೆ ಕೂಡ ಅವ್ರು ಕೆಲಸ ಮಾಡ್ತಾರೆ, ಕೆಲಸ ಮಾಡೋದು ಬಿಟ್ಟಿಲ್ಲ. ನೋಡ್ರಿ ಎಲ್ಲ ಕಡೆ ಬಿರುಕು ಬಿಟ್ಟೈತೆ ಹಿಂಗೆ ಗಾಡಿ ಸಣ್ಣ ಸಣ್ಣದೆಲ್ಲ ಹಿಂಗೆ ಬಿರುಕು ಬಿಟ್ಟಾಗ ಬರೀ ಸಿಮೆಂಟ್ ಕಲ್ಸಿ ಹಾಕಿದ್ವಿ ಅಂದ್ರೆ ಸೋರಲ್ರಿ ಅದು. ಯಾವುದೇ ಗಾಡಿ ಆಗಲಿ ಹೆಂಗಾಗಲಿ ಅದು ಗಾಡಿಗೆ ಏನಾದರೂ ಬಿರುಕು ಬಿಟ್ಟಾಗ ಈ ಥರ ಸಿಮೆಂಟ್ ಹಾಕ್ಬಿಡ್ಬೇಕು. ಉಸುಕ್ ಮಿಕ್ಸ್ ಮಾಡ್ಕೋಬಾರ್ದು, ಬರೀ ಸಿಮೆಂಟ್ ಹಾಕ್ಬೇಕಾದ್ರೆ ಸಿಮೆಂಟ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ಸರಿ ಹೋತೈತಿ. ನೋಡ್ರಿ ಸಿಮೆಂಟ್ ಹಾಕಿ ಎಲ್ಲ ಬಂದು ರೆಡಿ ಆದೆ. ಮತ್ತು ದೇವ್ರಿಗೆ ಕೈ ಮುಗಿದು ಹೋಗೋಣಂತ ಜಗಲಿ ಮೇಲೆ ಕಾಲು ಬಿದ್ದು ಇನ್ನು ಬೆಂಗ್ಳೂರಿಗೆ ಹೋಗ್ಬೇಕು. ಹೌದು, ನಮ್ಮ ಅತ್ತಿ ಫಸ್ಟ್ ಕಾಲು ಮುಗಿದ್ನಲ್ಲ ಅವ್ರು ನಮ್ಮ ಅತ್ತಿ, ಇವರು ನಮ್ಮ ಅತ್ತಿ ಫ್ರೆಂಡ. ಯಾವಾಗಲೂ ಇಬ್ಬರು ಜೊತೆಯಲ್ಲೇ ಇರ್ತಾರೆ. ಆಯ್ ಹೇಳಕತ್ತಾರ ಹುಷಾರ ಹೋಗ್ರಿ, ಬಸ್ನಾಗ ಹೋತ್ರಿ, ರಾತ್ರಿ ಟೈಮ್ದಾಗ ಹೋಗ್ತಾರೆ, ನೋಡ್ಕೊಂಡು ಹೋಗ್ರಿ ಅಂತೇಳಿ. ಇದು ನೋಡ್ರಿ ಜಮೀನ್ದಾಗ ಬೆಳೆ ಅಂತೂ ತುಂಬ ಕಮ್ಮಿ ಅದಾವ. ನಾವು ಪ್ರತಿಯೊಂದು ವಿಡಿಯೋದಾಗ ತೋರಿಸಿ ನಿಮಗೆ. ಒಂದೊಂದು ಜಮೀನ್ದಾಗ ಬಿತ್ತಾರ, ಒಂದೊಂದು ಜಮೀನ್ದಾಗ ಬಿತ್ತಿಲ್ಲ. ಯಾಕಂದ್ರೆ ಬೆಳೆ ಬರ್ತದಲ್ಲ ಡೌಟಲ್ಲಿ ಅದ್ರ, ಯಾಕೆ ಮಳೆ ಸರಿಯಾಗಿ ಆಗೇ ಇಲ್ಲ ಆ ಕಡೆ. ಹಾಗಾಗಿ ಅವರು ಬಿತ್ತಕ್ಕೆ ಹಿಂದೆ ಮುಂದೆ ನೋಡಿ ಬಿತ್ತೇ ಇಲ್ಲ. ಕೆಲವೊಂದು ಕವಳಿ ಗದ್ದೆಗೆ ನೀರು ಇದ್ದವರು ಕವಳಿ ಗದ್ದೆ ಹಚ್ಕೊಂಡ್ರು ಈ ಥರ ನೀರು ಹಾಕ್ಕೊಂಡು. ಈಗ ಬೆಂಗ್ಳೂರಿಗೆ ಹೊಂಟೀವ್ರಿ. ಇನ್ನು ಹೊಂಟ್ವಿ ಅಂದ್ರೆ ನಾಳೆ ಬೆಳಿಗ್ಗೆ ಮನೆಗೆ ಹೋಗೋದಕ್ಕೆ ಒಂಬತ್ತು ಗಂಟೆ ಆತೈತಿ. ಅಲ್ಲಿ ಬಸ್ ಅಲ್ಲಿವರೆಗೂ ಬಸ್ನಾಗ ಜರ್ನಿ. ನಾವು ಬಸ್ ಹತ್ತಿ ಟೈಮಿಂಗ್ಸ್ ಎಷ್ಟಂದ್ರೆ ಐದು ಗಂಟೆ ಬಸ್ ಹತ್ತೀವಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಮನೆ ಮುಟ್ತೀವಿ. ನೀರಿರೋರು ಈ ಥರ ಬೆಳೆ ಬೆಳ್ಕೊತಾರೆ, ಸ್ವಲ್ಪ ಸ್ವಲ್ಪ ನೀರು ಬಿಟ್ಟು. ನೀರಿಲ್ಲದೆ ಇರೋರು ಪಾಪ ಏನು ಮಾಡೋಕ್ಕಾಗಲ್ಲ, ಈ ಥರ ಹೊಲ ಇಟ್ಕೊಂಡು ಖಾಲಿ ಹೊಲದಲ್ಲೇ ಇರಬೇಕು. ತುಂಬ ಕಷ್ಟ, ರೈತರ ಕಷ್ಟ ಅಂತೂ ನೋಡೋಕ್ಕಾಗೋದಿಲ್ಲ ಈಗಂತೂ. ಮಳೆಗಾಲ ತುಂಬ ಕಮ್ಮಿ ಆಗೋಯ್ತು. ಮುಂದೆ ನಿಮಗೆ ಹಾಗೆ ಶಾಪುರ್ ಗುಡ್ಡ ಸಿಗ್ತೈತಿ ನೋಡ್ರಿ ಇಲ್ಲಿ. ಇದು ಶಾಪುರ್ ಗುಡ್ಡ. ಸುತ್ತಮುತ್ತ ಸುರ್ಪುರ್ ಹಿಡ್ಕೊಂಡು ಶಾಪುರ್ ಸಾರಿ ಸುರ್ಪುರ ಸುರ್ಪುರ ಶಾಪುರ ಫುಲ್ ಎಲ್ಲ ಗುಡ್ಡನೇ ಕಟ್ಕೊಂಡೈತಿ ಇದು. ಬಸ್ನ ನೋಡ್ರಿ ಎಷ್ಟು ಜನ ಅದಾರ, ಫುಲ್ ಜನ ಅದಾರ ಎಲ್ಲ. ಆದ್ರೆ ಬೆಂಗಳೂರು ಬಸ್ನಾಗ ನಿಂತ್ಕೊಳಕ್ಕೆ ಯಾರಿಗೂ ಬಿಡಲ್ಲ, ಯಾಕಂದ್ರೆ ರಾತ್ರಿ ಟೈಮ್ ಹೋಗೋದಿರ್ತೈತಿ. ಕುತ್ಕೊಳಕ್ಕೆ ಎಷ್ಟು ಜನ ಇರ್ತಾರೆ ಅಷ್ಟು ಮಾತ್ರ ಅವ್ರು ತೊಗೊಂತಾರೆ, ಎಕ್ಸ್ಟ್ರಾ ಜನ ತಗೊಳ್ಳೋದಿಲ್ಲ ಬಸ್ಸಿಗೆ. ಇದೇ ನೋಡ್ರಿ ಸುರ್ಪುರ್ ಗುಡ್ಡ. ಇದು ಎರಡು ಗುಡ್ಡದ ಮಧ್ಯದಲ್ಲಿ ಬಸ್ ಹೋತೈತಿ. ಸುರ್ಪುರ, ಶಾಪುರ ಮತ್ತು ಯಾದಗಿರಿ ಪೂರ್ತಿ ಜಾಯಿಂಟ್ ಇರೋ ಗುಡ್ಡ ಇದು. ಅಲ್ಲಿವರೆಗೂ ಜಾಯಿಂಟ್ ಇದೆ ಈ ಗುಡ್ಡ. ಮುಂದೆ ಹೆಂಗೆ ಅಂತ ಗೊತ್ತಿಲ್ಲ, ಇಷ್ಟು ಗೊತ್ತಿದೆ ನನಗೆ. ಸುರ್ಪುರ್, ಶಾಪುರ್ ಮತ್ತು ಯಾದಗಿರಿ ಪೂರ್ತ ಗುಡ್ಡದಲ್ಲಿ ಜಾಯಿಂಟ್ ಆಗಿರೋಂಥ ಗುಡ್ಡ ಇದು. ಇನ್ನು ಮೊಬೈಲ್ದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ ನಿಮಗೆ. ದೂರದಿಂದ ಹತ್ತಿರದಲ್ಲಿ ಹೋಗಿ ನೋಡಿದ್ರೆ ತುಂಬ ದೊಡ್ಡ ಬೆಟ್ಟ ಗುಡ್ಡನೇ ಇದು. ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ತುಂಬ ಖುಷಿ ಕೂಡ ಆಗುತ್ತೆ ನೋಡಿ. ಬೆಟ್ಟದ ಮಧ್ಯದಲ್ಲಿ ಹೋಗ್ತಾ ಇರೋದು ಬಸ್ಸು. ಆಯ್ತು, ಇನ್ನು ಬೆಂಗ್ಳೂರಿಗೆ ಹೋದ್ಮೇಲೆ ಮತ್ತೆ ನಿಮಗೆ ನಾವು ಸಿಗ್ತೀವಂತ.
ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರಿ, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಏನೋ ಚೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ, ನಾವು ಹಾಕೋ ವಿಡಿಯೋದು ಫಸ್ಟು ನೋಟಿಫಿಕೇಷನ್ ಬರುತ್ತೆ, ಅವಾಗ ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟು ನಿಮ್ಮ ಹೆಲ್ಪು ನಮಗೆ ಯಾವಾಗಲೂ ಇರಲಿ. ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you ಎಲ್ಲರಿಗೂ. ಬಾಯ್ ಬಾಯ್.